ಎರಡು ಸಿನಿಮಾ ಹೀರೋಯಿನ್ ಆಗಿ ನಟಿಸ್ತೀರಿ,
ಹೌದು.
ಆಮೇಲೆ ನೀವು ಪೋಷಕ ಪಾತ್ರಕ್ಕೆ ಬರ್ತೀರಿ.
ಹಾಂ,
ಏನಕ್ಕೆ?
ನನಗೆ ನಿಜ ಹೇಳಬೇಕು ಅಂದರೆ ಹೌದು,
ಅಲ್ಲ, ಫಸ್ಟ್ ಎರಡು ಸಿನಿಮಾ ಹೀರೋಯಿನ್, ಒಂದು ಸಿನಿಮಾ ಹೀರೋಯಿನ್ನು ಸೂಪರ್ ಇದಾಗಿರೋ ಸಿನಿಮಾ, ನೆಕ್ಸ್ಟ್ ಸಿನಿಮಾ ವಿಷ್ಣುವರ್ಧನ್ ಜೊತೆಗೆ.
ಹಾಂ ಹೌದು
ಆಮೇಲೆ ನೀವು ಬರ್ತಾ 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 ಪೋಷಕ ಕಲಾವಿದರಾಗ್ತೀರಿ.
ಹೌದು. ಆ ಮಧ್ಯದಲ್ಲೂ ಹೀರೋಯಿನ್ ಆಗಿ ಮಾಡಿದ್ದೀನಿ. ಫಿನಿಕ್ಸ್ನಲ್ಲಿ ಹೀರೋಯಿನ್ ಆಗಿ ಮಾಡಿದ್ದೆ, ಆಮೇಲೆ ಸದಾನಂದದಲ್ಲಿ ಹೀರೋಯಿನ್ ಆಗಿ ಮಾಡಿದ್ದೆ. ಸದಾನಂದ ಕೇಳಿದ್ದೀರಾ ನೀವು? ಸದಾನಂದ ಹೀರೋಗಿ ಮಾಡಿದ್ದೆ. ಆಮೇಲೆ ಸಂಗಾತಿ ಅಂತ ಕೆಲವುದಕ್ಕೆಲ್ಲ ಸೈನ್ ಮಾಡಿದ್ರು, ಆದರೆ ಅದು ಕಂಪ್ಲೀಟ್ ಆಗಲಿಲ್ಲ. ನನಗೆ ನಾನು ಬರೋವಾಗಲೇ ಇನ್ಸ್ಟಿಟ್ಯೂಟ್ನಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡಿ ಬಂದ ಮೇಲೆ ನಾನು ಹೀರೋಯಿನ್ ಆಗಿ, ನಾನು ನಿಜ ಹೇಳಬೇಕು ಅಂದರೆ ಹಿಂದಿಗೆ ಹೋಗಬೇಕಾಗಿತ್ತು. ಕನ್ನಡಕ್ಕೆ ನಾನು ನಿಮಗೆ ಮೊದಲೇ ಹೇಳಿದ ಪ್ರಕಾರ ನಾನು ಕನ್ನಡದಲ್ಲಿ ಬರ್ತೀನಿ, ಅದೇ ನಮ್ಮ ಋಣ, ಡೆಸ್ಟಿನಿ ಅಂತ ಒಂದು ಇರುತ್ತಲ್ವ ನೋಡಿ. ಸೊ ನನಗೆ ಇಲ್ಲೇ ಇದ್ದಿದ್ದು, ಅಲ್ಲಿ ನನಗಿರಲಿಲ್ಲ. ಸೊ ಹಾಗೆ ಅದೊಂದೊಂದು ಒಂದಾಗೆ ಅದು ಏನೋ ಯಾರಿಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಅಲ್ಲಿ ನಾನು ಕೋ ಮಾಡಿದ್ದು, ನಾನು ಹೀರೋಯಿನಾಗೆ ಬರಬೇಕು. ಮ ಯಾ ನಾನು ತುಂಬ ಚಿಕ್ಕವಳಾಗಿದ್ದೆ ಆವಾಗ, ಟೆಂತ್ ಸ್ಟ್ಯಾಂಡರ್ಡಿಂದ ಹೋಗುವಾಗ ಎಷ್ಟು ವರ್ಷ ಇರುತ್ತೆ ನೋಡಿ. ಅಲ್ಲೇ ಹೋಗಿ ಇದೆಲ್ಲ ಅಲ್ಲಿ ಒಂದು ಆ್ಯಕ್ಟಿಂಗ್ ಕೋರ್ಸಲ್ಲೆಲ್ಲ ಮಾಡಿದ್ದು ಒಂಥರ ಚೆನ್ನಾಗಿತ್ತು. ಅಲ್ಲಿ ನಾನು ಹೇಳಿದ್ದೆಲ್ಲ ಡ್ಯಾನಿ ಡನ್ಸಂಪ, ಅಸ್ರಾಣಿಯವರೆಲ್ಲ ನಮ್ಮ ಲೆಕ್ಚರರ್ಸ್ ಆಗಿದ್ದರು. ಮುಗಿಸ್ಕೊಂಡು ಬಂದೆ. ಅಲ್ಲಿಂದ ಅಲ್ಲೇ ಹೋಗ್ತಾ ಇದ್ದೆ ನಾನು ಹೀರೋಯಿನ್ ಆಗಿ. ಅಲ್ಲೇ ಮಾಡ್ಬೋದಿತ್ತು ಅಲ್ವಾ, ಅಲ್ಲೇ ಮಾಡ್ಬೋದಿತ್ತು. ನಾನು ಬಾಂಬೆನಲ್ಲಿ ಇದ್ದಿದ್ರೆ ಅಲ್ಲೇ ಮಾಡ್ತಾ ಇದ್ದೆ. ನಾನು ಬ್ಯಾಂಗ್ಳೂರ್ನಲ್ಲಿ ಇದ್ದಿದ್ದಕ್ಕೆ ಕನ್ನಡಕ್ಕೆ, ಕನ್ನಡ ಫೀಲ್ಡು ನಂಗೆ ತುಂಬ ಇಷ್ಟ ಇತ್ತು.
ಅಲ್ಲ, ಎರಡು ಸಿನಿಮಾ ಹೀರೋಯಿನ್, ಆಮೇಲೆ ಮೇಜರ್ ಎರಡು ಸಿನಿಮಾ ಹೀರೋಯಿನ್, ಆಮೇಲೆ ನೀವು ಬರ್ತಾ ಬರ್ತಾ ಹ್ಞೂ
ಹಾಂ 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 ಅದೇ ನಾನು ಹೇಳಿದ್ನಲ್ಲ ವೀರೇಶ್, ನಾನು ಹೀರೋಯಿನಾಗೆ ಮಾಡಬೇಕು, ನಾನು ಇಲ್ಲಾಂದರೆ ಮಾಡಲ್ಲ, ಆ ಥರ ನನಗಿರಲಿಲ್ಲ. ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೀನಿ. ಆ್ಯಕ್ಟಿಂಗ್ ನಾನು ಮೊದಲೇ ನನಗೆ ಒಂದು ಪೋಷಕ ಪಾತ್ರ ಕೊಟ್ಟರು ನಾನು ಮಾಡ್ತಿದ್ದೆ. ಹೀರೋಯಿನ್ ಆಗಿ ತಕ್ಷಣ ಕರೆದಿದ್ರು ನನಗೆ, ನಾನು ಹೀರೋಯಿನ್ ಆಗಿ ಹೋದೆ. ನನಗೆ ನಿಜವಾಗ್ಲೂ ಆ ಥರ ನಾನು ಆ ಥರನೇ ಮಾಡ, ಇಲ್ಲಾಂದರೆ ನಾನು ಸುಮ್ಮನೆ ಕಾಯ್ಬೋದಿತ್ತು.
ಬಟ್ ರಾಜ್ಕುಮಾರ್ ಪಾತ್ರ ಜೊತೆ ಹಾಕ್ಬಿಟ್ರಿ ಮತ್ತೆ.
ಹಾಂ,
ರಾಜ್ಕುಮಾರ್ ಜೊತೆ ಬೇಡ ಅಂದ್ರಲ್ಲ.
ಅದು ಹೀರೋಯಿನ್ ಆಗಿ ಬ ಅದು ನನಗೆ ಆಸೆ ಕೊಟ್ರಲ್ವಾ, ಹೀರೋಯಿನ್ ಆಗಿ ಮಾಡ್ತೀನಿ ಅಂತ ಆಸೆ ಇಲ್ಲ.
ಹ್ಞೂ
ಮೊದಲೇ ನನಗೆ ಬಡವರ ಬಂದು ಕರೆದಿದ್ರೆ ನಾನು ಹೋಗ್ತಿದ್ದೆ.
ಹ್ಞೂ
ಫಸ್ಟ್ ನನಗೆ ರಾಜ ನನ್ನ ರಾಜಗೆ ಹೀರೋಯಿನ್ ಆಗಿ ಕೊಟ್, ಇದನ್ನು ಸತ್ಯ ಹೇಳ್ತಾ ಇರೋದು ನಾನು.
ಹ್ಞೂ
ಕರೆಸಿ ನನಗೆ ನೀವು ಇದು ಮಾಡಿ ಅಂತ ಹೇಳಿದ್ದು. ಅದಕ್ಕೆ ನಾನು ಮೊದಲೇ ನೀವು ಅದೇ ನನ್ನ ಅದು ನನ್ನ ಬ್ಯಾಡ್ಲಕ್ಕೆ ಇರ್ಬೋದು. ಮೊದಲೇ ನನಗೆ ತಂಗಿಯಾಗಿ ಕೊಟ್ಟಿದ್ರೆ ನನ್ನ ಬ್ಯಾಡ್ಲಕ್ಕೆ ಅಂತ ಹೇಳ್ತೀನಿ ನಾನು.
ಹ್ಞೂ
ತಂಗಿಯಾಗಿ ಕೊಟ್ಟರೆ ತಂಗಿ ಆದರೂ ಅಲ್ಲೂ ಕೂಡ ಮಾಡ್ತಿದ್ದೆ.
ಹ್ಞೂ
ರಾಜ್ಕುಮಾರ್ ಅಂದರೆ is a very ಏನೋ ಅವ್ರದ್ದೇ, ಅವರೇ ಒಂದು ದೇವರ ಥರ ಎಲ್ಲರು ನಿಜವಾಗ್ಲೂ ಈಸ್ ಅವ್ರ ದೇವರೇ.
ಅವ್ರ ಜೊತೆಯಲ್ಲಿ ಮಾಡಿದರೆ ಎಲ್ಲರೂ ಸಕ್ಸಸ್ಸು, ಯಾವ ಪಾತ್ರನೂ you become famous, ಎಷ್ಟು ಓಡ್ತಾ ಇತ್ತು. ಸೊ ಈವನ್ ನಾನು ಹೋಗ್ತಾ ಇದ್ದೆ. ಫಸ್ಟೇ ನನ್ನನ್ನು ಇನ್ಸ್ಟಿಟ್ಯೂಟಿಂದ ಬಂದ ತಕ್ಷಣ ಅವರು ತಂಗಿ ಪಾತ್ರ ಏನೋ ಕೊಟ್ಟರೆ ನಾನು ಹೋಗ್ತಿದ್ದೆ. ನಿಜವಾಗ್ಲೂ ಕನ್ನಡ ಫೀಲ್ಡ್ ಬಗ್ಗೆನೇ ನನಗೆ ಗೊತ್ತಿರಲಿಲ್ಲ ಆವಾಗ, ಯಾರು ಯಾರು ಏನು ಅಂತಾನೆ ಗೊತ್ತಿರಲಿಲ್ಲ. ಭಾರತಿ ಮಾತ್ರ ಗೊತ್ತಿತ್ತು, ಯಾಕೆಂದರೆ she was a national actress. ಕನ್ನಡಕ್ಕೆ ಬಂದಮೇಲೆ ನಾನು ಹೇಳಿದ್ನಲ್ಲ, ನಮ್ಮದು ಕ್ಯಾಂಪ್ ಇತ್ತು, we were not in main city also, ಬರೀ ಏರ್ಫೋರ್ಸ್ ಏರಿಯಾ ಇತ್ತು ನಮ್ಮದು. ಅಲ್ಲೇ ಹಿಂದಿ ಅದೇ ಬರ್ತಾ ಇತ್ತು. ಈ ಕಡೆ ನಮಗೆ ಅಷ್ಟು ಟಚ್ ಇರಲಿಲ್ಲ. ಈ ಕನ್ನಡಕ್ಕೆ ಬಂದ ಮೇಲೇ ನಾವು ಇಲ್ಲಿ ಬಂದು ನಮ್ಮ ತಂದೆಯವರು ಕನ್ನಡ ಕಲಿಬೇಕು, he was very particular, Kannada ಕಲಿಬೇಕು, ಇಲ್ಲ ಅಂದರೆ ಆಗೋದಿಲ್ಲ ಅಂತ ಹೇಳಿ. ಪಾಪ ಆ ವಯಸ್ಸಿನಲ್ಲಿ ಅವರು Kannada learn Kannada in thirty days book ತಗೊಂಡು ಮಗಳ ಜೊತೆ ಮಾತಾಡೋಕ್ಕೆ ಅವರು ಕಲ್ತಿದ್ದಾರೆ.
ಸೊ ಫಸ್ಟ್ ನಿಮಗೆ ಹೀರೋಯಿನ್ ಅಂತ ಹೇಳಿದ್ದೆ, ನಿಮ್ಮ ತಲೆಯಲ್ಲಿ ಹೀರೋಯಿನ್ ಬಂದ್ಬಿಡ್ತು ರಾಜ್ಕುಮಾರ್ ಜೊತೆ.
ಹಾಂ ಹೌದು, ಅದು ಬಂದ್ಬಿಡ್ತು, ಅದು ಒಪ್ಕೋತೀನಿ. I wanted to do with Rajkumar as heroine.
By chance ಮುಂದೆ ಬೇರೆ ಪಾತ್ರ ಕರೆದಿದ್ರೆ ಮದರ್ ಕ್ಯಾರೆಕ್ಟರ್ ಅದು ಇದು ಈ ಥರ ರಾಜ್ಕುಮಾರ್ ಸಿನಿಮಾಗಳಲ್ಲಿ
ಯಾವುದಕ್ಕೆ? ಇಲ್ಲ, ನಾನು ರೀ ಆವಾಗ ನಾನು ಹೆಂಗಾಗಿದ್ದೆ, ಆವಾಗ ನಾನು ಮದರ್ ಪಾತ್ರ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ, ಬರೀ ಸಿಸ್ಟರ್ ಅದು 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 or heroine or something like that. ನನಗೆ ಪೋಷಕ ಪಾತ್ರ ಕರೆದ್ರು I never went for small roles, very small roles ನಾನು ಹೋಗಲಿಲ್ಲ ಆವಾಗಲೂ. ಇಂಪಾರ್ಟೆಂಟ್ ರೋಲ್ಸೇ ಹೋಗಿದ್ದೀನಿ ನಾನು. ಅಲ್ಲಿ ಗುಂಪಿನಲ್ಲಿ ನಿಂತ್ಕೊಳ್ಳಿ, ಇಲ್ಲೊಂದು ಎರಡು ಸೀನು, ಆ ಮುಂದೆ ಯಾವ ಸಿನಿಮಾದಲ್ಲೂ ನಾನು ಆ ಥರ ಮಾಡಿಲ್ಲ.
ಜೂನಿಯರ್ ಆಗಿ
ಇಲ್ಲ ಇಲ್ಲ, ಖಂಡಿತ ನಾನು <laughs> ಯಾಕೆ ಮಾಡಬೇಕು ನಾನು ಅಲ್ವಾ? ಇನ್ಸ್ಟಿಟ್ಯೂಟ್ ಹೋಗಿ ಬಂದು ಒಳ್ಳೆ ಕ್ಯಾರೆಕ್ಟ್ರು, ಒಳ್ಳೆ ಕ್ಯಾರೆಕ್ಟ್ರ್ ಹೀರೋಯಿನ್ ಆ ಥರ ಮಾಡಿದ್ದು. ಚಿಕ್ಕ ಯಾರು ಕರಿತಾನೂ ಇರಲಿಲ್ಲ ನನ್ನ. ಅಲ್ಲಿ ಬಂದು ಜೂನಿಯರ್ ಆಗಿ ಆ ಥರ ಯಾರು ಕರಿತಾ ಇರಲಿಲ್ಲ. They only call me for good characters or a heroine character ಆವಾಗ. ಇವಾಗ ರೀ ಎಂಟ್ರಿ ಆದಮೇಲೆ ಮದರ್ ಆರ್ ಗ್ರ್ಯಾಂಡ್ ಮದರ್. ಇವಾಗ ಮದರ್ ಕೆಲವರು ಹೇಳ್ತಾರೆ, ನೀವು ಯಾಕೆ ಈ ಗ್ರ್ಯಾಂಡ್ ಮದರ್ ಮಾಡ್ತಾ ಇದ್ದೀರಾ? ನಾನು ಹೇಳಿದೆ, ನಾನು ನಿಜ ಜೀವನದಲ್ಲೂ ಇವಾಗ ಗ್ರ್ಯಾಂಡ್ ಮದರೇ. ಆಮೇಲೆ ಚಿಕ್ಕ ಚಿಕ್ಕ ಹುಡುಗಿಯರು ನೋಡಿ, ಹೀರೋಯಿನ್ಸ್ ಬಂದು eighteen twenty twenty one years ಹುಡುಗಿಯರು, ತಾಯಿ ಪಾತ್ರ ಬಂದು they thirty five forty ಅಷ್ಟರಲ್ಲೇ ತಾಯಿ ಪಾತ್ರ ಮಾಡ್ತಾ ಇದ್ದಾರೆ ಇವಾಗ. ಹೀರೋಯಿನ್ಸ್ ಆಗಿರೋರೆಲ್ಲ ಇವಾಗ ತಾಯಿ ಪಾತ್ರ ತುಂಬ ಇವಾಗ ನೋಡ್ತೀರಲ್ಲ ಸೀರಿಯಲ್ನಲ್ಲಿ, ಅವರೆಲ್ಲ ಹೀರೋಯಿನ್ ಮಾಡಿದ್ದವ್ರೆ, ಅವರು ತಾಯಿ ಆಗಿದ್ದಾರೆ. ಅವ್ರ ತಾಯಿ ಆದಮೇಲೆ ನಾನು ಇನ್ನಿನ ತಾಯಿ ಆಗೋಕ್ಕಾಗತ್ತಾ? ನಾನು ಅಜ್ಜಿ ಪಾತ್ರ.
ನೀವು ರಾಜ್ಕುಮಾರ್ ಜೊತೆ ಮಾಡಲಿಲ್ಲ, ಬಟ್ ನಮ್ಮ ಬಸವಲ್ಲಿ ನೀವು ಪುನೀತ್ ರಾಜ್ಕುಮಾರ್ ಜೊತೆ ಆ್ಯಕ್ಟ್ ಮಾಡಿದ್ರಿ.
ಹೌದು, ನಮ್ಮ ಬಸವ. ನಾನು ಪುನೀತ್ ರಾಜ್ಕುಮಾರ್ ಜೊತೆ ನಮ್ಮ ಬಸವನಲ್ಲಿ ಆ್ಯಕ್ಟ್ ಮಾಡಿದೆ, ಮೌರ್ಯನಲ್ಲಿ ಮಾಡಿದೆ, ಮೌರ್ಯ ಅಂತ ಒಂದು ಪಿಕ್ಚರ್ ಮಾಡಿದೆ. ಶಿವರಾಜ್ ಕುಮಾರ್ ಜೊತೆ ಚಿಕ್ಕ ಚಿಕ್ಕ ಪಾ ಅದು ಚಿಕ್ಕದಾದರೂ ಗಂಡನ ಮನೆ ಅಂತ ಒಂದು ಮಾಡಿದೆ, ನಿನ್ನ ನಿನ್ನೆ ಪ್ರೀತಿಸಿವಿ ಒಂದು ಮಾಡಿದೆ ಶಿವರಾಜ್ ಕುಮಾರ್ದು. ಅದರಲ್ಲಿ ನಮ್ಮ ಕಾಂಬಿನೇಷನ್ ಇರಲಿಲ್ಲ. ಶ್ರೀಲಲಿತಾ ಅವ್ರ ತಾಯಿ ಆಗಿದ್ದರು, ನಾನು ರಮೇಶ್ ಅರವಿಂದ್ ತಾಯಿಯಾಗಿದ್ದೆ ನಿನ್ನೆ ಪ್ರೀತಿಸುವೆನಲ್ಲಿ.
ಅಲ್ಲ, ನಿಮ್ಮ ಇನ್ಸಿಡೆಂಟ್ ಆಮೇಲೆ ಹೇಳಿದ್ರ ಶಿವಣ್ಣನಿಗೆ ಇಲ್ಲ ಪುನೀತ್ಗೆ, ರಾಜ್ಕುಮಾರ್ಗೆ ನನಗೆ ಹೀರೋಯಿನ್ ಆಗಿ ಕರೆದಿದ್ರು.
ಯಾವುದು? ಯಾವುದು? ಇಲ್ಲ ಇಲ್ಲ ಇಲ್ಲ, ಆ ಮಾತುಗಳೇ ಬಂದಿಲ್ಲ.
ಹ್ಞೂ,
ಅವರ ಆವಾಗೆಲ್ಲ ಅವರು ಕೂಡ ಫೀಲ್ಡ್ನಲ್ಲಿ ಏನೂ ಇರಲಿಲ್ವಲ್ಲ, ಅದೆಲ್ಲ ಏನು ಹೇಳಲೇ ಇಲ್ಲ. ಆ ಥರ ಸಂದರ್ಭಗಳೇ ಬಂದಿಲ್ಲ. ಸಂದರ್ಭಗಳು ಬಂದಿದ್ರೆ ಹೇಳ್ತಿದ್ದೋ ಏನೋ, ಸಂದರ್ಭಗಳು ಬಂದಿಲ್ಲ. ನಾವು ಕಾಂಬಿನೇಷನ್ ಮಾಡ್ತೀವಿ. ಈ ಇವಾಗ ಆ ಥರ ಆ ಥರ ಅಲ್ಲ ಇವಾಗ. ಆ ಥರ ಹೇಗಂದರೆ ಎಲ್ಲರೂ ಹೀರೋ ಆಗಲಿ ಹೀರೋಯಿನ್ ಆಗಲಿ ಪೋಷಕಲ್ಲ ಎಲ್ಲರೂ ಒಂದೇ. ಆವಾಗ ಏನು ಕ್ಯಾರವ್ಯಾನ್ ಇರಲಿಲ್ಲ, ಏನೂ ಇರಲಿಲ್ಲ. ಒಂದೇ ಕಡೆ ಎಲ್ಲ ಕೂತ್ಕೊಂಡು ಊಟ ಮಾಡೋದು, ಒಂದೇ ಕಡೆ ಕ್ಯಾ ಒಂದು ಅಂಬಾಸಿಡರ್ ಇದ್ದಿದ್ದು. ಎಲ್ಲ ಕಲಾವಿದರು, ವಿಷ್ಣುವರ್ಧನ್, ನಾನು, ಅನಂತನಾಗು ಎಲ್ಲ ಒಂದೇ ಗಾಡಿನಲ್ಲಿ ಹೋಗೋದು. ಯಾರೇ ರಾಮ್ ಗೋಪಾಲ್ ಇರಲಿ, ಅಶೋಕ್ ಇರಲಿ, ಶ್ರೀನಾಥ್ ಇರಲಿ, ಇಲ್ಲಾಂದರೆ ಅವ್ರವ್ರದ್ದು ಜಾಗ ಬೇರೆ ಕಡೆ ಆದರೆ ಅವ್ರಿಗೆ ಬೇರೆ ಗಾಡಿ ಹೋಗ್ತಾಯಿತ್ತು. ಇವಾಗ ಆ ಥರನಾ? ಇವಾಗ ಅಲ್ಲಿ ಹೀರೋಯಿನ್ಗೆ ಒಂದು ಕ್ಯಾರವ್ಯಾನು, ಹೀರೋಯಿನ್ಗೆ ಒಂದು ಕ್ಯಾರವ್ಯಾನು, ಪೋಷಕ ಕಲಾವಿದರಿಗೆ ಒಂದು ಕ್ಯಾರವ್ಯಾನು, ಎಲ್ಲರೂ ಒಳ ಸೆಟ್ನಲ್ಲಿ ಬಂದರೆ ಬರ್ತಾರೆ, ಬಂದುಬಿಟ್ಟು ಹೋಗ್ತಾರೆ. ಆ ಥರ ಮಾತಾಡೋಕ್ಕೂ ಸಂದರ್ಭ, ಮಾತಾಡೋಕೆ ಸ ನಾವು ಕೂತ್ ಕೂತ್ಕೊಂಡಿದ್ರು ಕೂಡ ಆವಾಗ ಸೀನ್ ಬಗ್ಗೆ ಮಾತಾಡೋದು ಆ ಥರ ಇರುತ್ತೆ.
ನಿಮ್ಮ ಮದುವೆ ಲವ್ ಸ್ಟೋರಿನ ಲವ್ ಮ್ಯಾರೇಜೇ ಹೇಗೆ ಅದು?
ಅದು ಮ್ಯಾರೇಜ್ ಅಂತ ಹೇಳಿದರೆ ಒಂದು it was just an accidental marriage. ನನ್ನ ತಂದೆಗೆ ಹಾರ್ಟ್ ಅಟ್ಯಾಕ್ ಆಯ್ತಲ್ಲ, so he was very worried about me. ಹಾಗೆ ದಿಡಿ ಅಂತ ಮ್ಯಾರೇಜ್ ಆಗಿತ್ತು ಸಡನ್ನಾಗಿ.
ಅಲ್ಲ, ಅದನ್ನ ಹೇಳ್ತಾ ಹೋಗಿ ಹೆಂಗಾಯ್ತು ಮತ್ತೆ?
ಅದು ಅವ್ರು ನನ್ನ ಫ್ಯಾನ್ ಆಗಿದ್ದರು.
ಹಾಂ, ಅದು ನನಗೆ
ಅವ್ರು ನನ್ನ ನನಗೆ ತುಂಬ ಲೆಟರ್ಸ್ ಬರ್ತಾಯಿತ್ತು, ತುಂಬ ಬರ್ತಾಯಿತ್ತು. ಇವ ಆ ಟೈಮ್ನಲ್ಲಿ ಇವರು ಬಂದರು. ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸೊ ನಮ್ಮ ತಂದೆ ನಮಗೆ ಜಾತಿ ಭೇದದಲ್ಲಿ ಏನೂ ಡಿಫ್ರೆನ್ಸೇ ಇರಲಿಲ್ಲ. ನಮ್ಮ ತಂದೆ ಏರ್ಫೋರ್ಸ್ನಲ್ಲಿ ಇದ್ದಿದ್ದರಿಂದ we never they are Christians, they are Muslims, they are Hindus, ಆ ಥರ ಇರಲಿಲ್ಲ. ಜಾತಿ ಬಿಡಿ, ಭಾಷೆ ಭೇದನೂ ಇರಲಿಲ್ಲ ನಮಗೆ. ಸಿ ಎಲ್ಲ ಕ್ಯಾರೆಕ್ಟರ್ ಮೇಲೆ ಇರುತ್ತೆ. ಎಲ್ಲರೂ ಜಾತಿನಲ್ಲಿ ಜಾತಿ ಎಲ್ಲ ಜಾತಿನೂ ಒಳ್ಳೇದೇ ಹೇಳ್ತಾರೆ. Only depends on the character of the person. So ಆ ಆ ಥರ ಇವರು ಪ್ರಪೋಸ್ ಮಾಡಿದರು. ನಮ್ಮ ಯಜ ನಾನು ಮದುವೆ ಆಗಿದ್ದು ನಮ್ಮ ಯಜಮಾನ್ರನ್ನ ಪ್ರ ಎ ಆರ್ ಮುಲ್ಕಿ ಅಂತ, ಎ ಆರ್ ಮುಲ್ಕಿ ಅಂತ ಅವ್ರ ಹೆಸರು.
ಏನಾರ ಹೆಸರು?
ಸೊ ಅವರು ಮ ಪ್ರಪೋಸ್ ಮಾಡಿದರು.
ಅಲ್ಲ, ನಿಮ್ಮ ಅದನ್ನ ಮೀಟಿಂಗ್ ಎಲ್ಲಾಗಿದ್ದು, ಯಾವ ಥರ ಆಗಿದ್ದು?
ಮೀಟಿಂಗೇ ಆಗಲಿಲ್ಲ, ನಾವು ಎಲ್ಲೂ ಮೀಟ್ ಆಗಲಿಲ್ಲ.
ಹ್ಞೂ,
ಮೀಟಿಂಗ್ ಅವರು ಸೌದಿನಲ್ಲಿದ್ದರು, ಅವರು ಬಂದರು, ನಮ್ಮ ತಂದೆ ಇದ್ದರು, ನಮ್ಮ ತಾಯಿ ಇದ್ದರು, ಅವರು ಬಂದರು. ಈ ಥರ ಕತೆ ಐತೆ. ನಾನು ಹಿಂದಿನ ದಿನ ನನಗೆ ಗೊತ್ತಿಲ್ಲ ನಾನು ಇವ್ರನ್ನ ಮದುವೆ ಆಗ್ತೀನಿ. ಫ್ಯಾನ್ ಆಗಿದ್ದರು, ನನಗೆ ಗಿಫ್ಟ್ಸ್ ಎಲ್ಲ ಕಳಿಸ್ತಾ ಇದ್ರು. ಗಿಫ್ಟ್ಸ್ ಇವರು ಮಾತ್ರ ಅಲ್ಲ, ತುಂಬ ಜನ ಕಳಿಸಿದ್ದಾರೆ. ಏನಾದರೂ ಫಾರಿನ್ದು ಅದು ಇದು ಎಲ್ಲ ಕಳಿಸ್ತಾ ಇರ್ತಾರೆ, ಆ ಥರ ಕಳಿಸ್ತಾ ಇದ್ರು. ಈ ಮೀಟಿಂಗ್ ಅದೇ ಆಗಿತ್ತು ನಮ್ಮ ನಮ್ಮ ತಂದೆ ಹುಷಾರಿರಲಿಲ್ಲ, ಆವಾಗ ಬಂದಿದ್ರು. ಆ ಟೈಮ್ ಅದೆಲ್ಲ ಡೆಸ್ಟಿನಿ, ನಾನೆಲ್ಲ ಹೇಳ್ತೀನಿ ಡೆಸ್ಟಿನಿ, ನಂದು ಮಾತ್ರ ಅಲ್ಲ ಎಲ್ರದ್ದು ಅಷ್ಟೇ, ಏನೇನಾಗಬೇಕು ಹಾಗಾಗೆ ಆಗುತ್ತೆ. ಸೊ ಅವ್ರು ಬಂದರು, ಇವರು ಮಾಡಿದ್ರು, ಇದು ಮಾಡಿದ್ರು. ನಮ್ಮ ಮದುವೆ ನೆಕ್ಸ್ಟ್ ಡೇ ಮದುವೆ ಆಗಿತ್ತು, ರೆಜಿಸ್ಟರ್.
ಬಟ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅದು.
ಹೌದು, ಇನ್ನು ಇದು ಇದಾಗಿತ್ತು, ತಕ್ಷಣ ಮದುವೆ ಆಗಿತ್ತು. ಹಾಗೆ ಅದೇ ನಾನು ಹೇಳಿದ್ನಲ್ಲ, ನಮ್ಮ ತಂದೆಯವ್ರಿಗೆ ಹುಷಾರಿರಲಿಲ್ಲ. ಸೊ ಇವರು ಬಂದರು, ಹಾಗೆ ಇವರು ಮಾತಾಡಿದ್ರು. ಸೊ ಸರಿ ಅಂತ ಹೇಳಿ ಮದುವೆ ನೆಕ್ಸ್ಟ್ ಡೇನೇ ರಿಜಿಸ್ಟರ್ ಮ್ಯಾರೇಜ್ ಆಯಿತು ನಂದು ಅವ್ರ ಜೊತೆ. ಮತ್ತು ಅವ್ರು ಹೇಳಿದ್ರು, ನಾನು ಸೌದಿನಲ್ಲಿದ್ದೀನಿ, ಅದಕ್ಕೆ ಇನ್ನು ಫಿಲಿಮ್ಸ್ದು ನನಗೂ ಗೊತ್ತಲ್ವಾ, ನಾವು ಫಿಲಿಮ್ಸ್ನಲ್ಲಿ ಮಾಡಬೇಕು ಅಂದರೆ ನಾವು ಇಲ್ಲೇ ಇರಬೇಕು. ಮತ್ತು ಅಲ್ಲಿ ಅವ್ರು ಇರೋದು. ಮತ್ತು ಅವ್ರು ಹೇಳಿದ್ರು, ನಾನು ನಿಮ್ಮನ್ನು ಕರಿಬಹುದು, ಆವಾಗ ನೀವು ಮಾಡೋದು ಬೇಡ, ಯಾವುದು ಮಾಡಿದ್ದೀರೋ, ಯಾವ ಸೈನ್ ಮಾಡಿದ್ದೀರೋ ಅದು ಮಾಡಿ, ಆಮೇಲೆ ಮಾಡೋದು ಬೇಡ ಅಂತ ಹೇಳಿ. ಅದಕ್ಕೆ ಕೆಲ ಹೊಸ ಪಿಕ್ಚರ್ಸ್ ಎಲ್ಲ ನಾನು ಬರ್ತಾಯಿತ್ತು. ಆವಾಗ ನಾನು ಹೇಳಿದೆ, ನಾನು ಇನ್ನೂ ಮಾಡಲ್ಲ ಸರ್, ಒಂದು ಪಕ್ಷ ನಾನು ಯಾಕೆ ಮಾಡಲ್ಲ, ಮದುವೆ ಆದಮೇಲೂ ಮಾಡ್ತಾರಲ್ಲ ಅಂತ ಕೇಳ ಹೇಳಿದ್ರು ಡೈರೆಕ್ಟರ್ಸು.
ಯಾರು?
ನನಗೆ ಆವಾಗ ಏನು ಗೊತ್ತಾ, ಬಾಲಚಂದ್ರ ಕರೆದಿದ್ದಾರೆ ನನಗೆ. ಬಾಲಚಂದ್ರ ಕರೆದುಬಿಟ್ಟು ನನ್ನನ್ನು ನೋಡುವಾಗ, ನೀವು ಕರೆಕ್ಟಾಗಿದ್ದೀರಾ, ನೀವು ಆ್ಯಕ್ಟಿಂಗ್ ಕೋರ್ಸು ಮಾಡಿದ್ದೀರಾ, ಕರೆಕ್ಟಾಗಿ ತಮಿಳ್ ಬರುತ್ತಾ ಅಂತ ಕೇಳಿದ್ರು ನನಗೆ. ತಮಿಳ್ ಬರುತ್ತಾ ಅಂತ ಕೇಳಿದ್ರು. ನಾವು ಮಲಯಾ ಮಲಯಾಳಿ ಆಗಿದ್ದನ್ನ ತಮಿಳ್ ಬರುತ್ತೆ, ಆದರೆ
ಅರ್ಧ ಬರ್ಧ ಅರ್ಧ ಬರ್ಧ ಬರುತ್ತೆ.
ಅರ್ಧ ಬರ್ಧ ಬರುತ್ತೆ, ಅವ್ರ ಪಿಕ್ಚರ್ ಥರ ಬರೋದಿಲ್ಲ. ಅವ್ರ ಪಿಕ್ಚರ್ಗೆ ಡೈಲಾಗ್ಸೇ ವೆರಿ ಇಂಪಾರ್ಟೆಂಟ್ ಬಾಲಚಂದ್ರ ಪಿಕ್ಚರ್ಗೆ. ಸೊ ಅವರು ಹೇಳಿದ್ರು, ಎಲ್ಲ ಕರೆಕ್ಟ್ ಇದೆ ನಿಮ್ಮದು, ತಮಿಳ್ ಒಂದು ಕಲ್ತ್ಕೊಳ್ಳಿ, I will take you in my picture ಅಂತ ಹೇಳಿದ್ರು. ಅವರು ಇಲ್ಲಿ ಯಾವಾಗ ಬಂದಿದ್ರು ಅಂದರೆ, ಯಾವುದೋ ಒಂದು ಸರಿತಾ ಜೊತೆ ಒಂದು ಮರು ಚರಿತ್ರ ಅದು ತಪ್ಪಿದ ತಾಳ ಏನೋ ಮಾಡೋಕೆ ಬಂದು, ತಪ್ಪಿದ ತಾಳ ಅವ್ರದ್ದೇ ಅಲ್ವಾ?
ಹೌದಾ ಹೌದಾ.
ಹಾಂ, ಆ ಟೈಮ್ನಲ್ಲಿ ನಂದು ಬೇರೆ ಯಾವುದೋ ಶೂಟಿಂಗ್ ಆಗ್ತಾಯಿತ್ತು. ಆವಾಗ ಅವರು ನೋಡಿದರು, you you are acting Kannada, ಹಾಗೆ ಪರಿಚಯ ಆಗಿದ್ದು. ನಾವೆಲ್ಲ ಮೀಟ್ ಮಾಡ್ತಾ ಇದ್ವಿ ಆವಾಗ ಒಂದು ಸ್ಟುಡಿಯೋನಲ್ಲಿ, ತಮಿಳು ಅದು ಇದು ಎಲ್ಲ. ಆವಾಗ ನಾವು ತೆಲುಗು ಪಿಕ್ಚರ್ ಪ್ರೊಡ್ಯೂಸರ್ಸ್ನ ನೋಡಿದ್ದೀವಿ, ತೆಲುಗುನಲ್ಲೂ ಕರೆದಿದ್ದಾರೆ ಆ ಥರ ಹೇಳ್ತೀನಿ ಬಾಲಚಂದ್ರದಾದ್ಮೇಲೆ. ಈಗ ಬಾಲಚಂದ್ರ ನೋಡಿ ನಾನು ಬಾ ಓ ನೀವು Kannada artist, you know Tamil ಅಂತ ಹಾಗೆ ಕೇಳಿದ್ರು ನನಗೆ. ತಮಿಳ್ ನಾನು ತಮಿಳ್ ಸ್ವಲ್ಪ ಸ್ವಲ್ಪ ಬರುತ್ತೆ, because I am Malayali, I know Tamil ಕಲ್ತ್ಕೊಳ್ಳಿ, I will take you, you are you want to do pictures in Tamil ಅಂತ ಹಾಗೆ ಕರೆದಿದ್ದು. ಹಾಂ ಎಸ್ ಎಸ್ ಸರ್ ಅಂತ ಹೇಳಿದೆ. ಅದು ಕೇಳಿದ ತಕ್ಷಣ ತಂದೆಯರಿದ್ರಲ್ಲ, ತಮಿಳ್ ಟ್ಯೂಷನ್ಗೂ ಹಾಕಿದ್ರು ನನಗೆ. ನನಗೆ ತಮಿಳ್ ಇವಾಗ ಓದೋಕೆ ಬರುತ್ತೆ. ಹೌದು, because of the my father tuition ಕರೆದಿದ್ದಕ್ಕೆ ನನಗೆ ತಮಿಳ್ ಬರುತ್ತೆ. ಆದರೆ ನಾನು ಹೇಳಿದ್ನಲ್ಲ, ಎಲ್ಲ ಸ್ಟಾಪ್ ಆಯಿತು ನಮ್ಮ ಮದುವೆ ಆಗಿದ್ದರಿಂದ, ಮತ್ತೆ ಅದು ಹೋಗಲಿಲ್ಲ. ಮತ್ತು ಸೂತ್ರದ ಬೊಂಬೆ ಅಂತ ಒಂದು ಪಿಕ್ಚರ್ ಮಾಡ್ತಾಯಿದ್ದೆ ನಾನು.
ಹ್ಞೂ ಶ್ರೀನಾಥಲ್ಲ?
ಹಾಂ, ಶ್ರೀನಾಥ್. ತಮಿಳ್ ಮಂಜುಳ ಇದ್ದರು, ತಮಿಳ್ ಮಂಜುಳ ಅಂತ ಅವಳು ಪಾಪ ಹೋಗ್ಬಿಟ್ರು ಅನ್ಸುತ್ತಲ್ಲ.
ಹ್ಞೂ, ಗೊತ್ತು, ನೋಡಿದ್ದೀನಿ, ಪಿಕ್ಚರ್ ನೋಡಿದ್ದೀನಿ, ಅದೇ ಗೊತ್ತಿಲ್ಲ.
ಸೂತ್ರದ ಬೊಂಬೆ. ನಾನು ಅದರಲ್ಲಿ
ಜಯಲಲಿತಾನೂ ಇದ್ದಾರೆ ಅದರಲ್ಲೇ.
ಜಯಲಲಿತಾ ಇಲ್ಲ ಅದರಲ್ಲಿ, ಜ
ಉತ್ತರದ ಬೊಂಬೆದಲ್ಲಿ ಜಯಲಲಿತಾ ಮಂಜುಳ.
ಇಲ್ಲೇ ಇಲ್ಲ, ಅದು ಬೇರೆ ಬೊಂಬೆ, ಚಿನ್ನದ ಬೊಂಬೆ ಏನೋ.
ಹಾಂ,
ಹ್ಞೂ.
ಚಿನ್ನದ ಬೊಂಬೆ ಹಳೇದು, ಇನ್ನು ಸಿಕ್ಸ್ಟೀಸ್ದು, ಇದು ಸೆವೆಂಟೀಸ್ದು, ಅದು ಸೂತ್ರದ ಬೊಂಬೆ. ಸೊ ಅದು ಆಮೇಲೆ ಅದರಲ್ಲಿ ನೀವು ತೆಲುಗು ತೆಲುಗುದು ನನಗೆ ಬಂದಿದೆ ಯಾವುದಾದ್ರೂ ಇಂಟರ್ವ್ಯೂ ಎಲ್ಲ ಬಂತು, ತೆಲುಗು ತೆಲುಗು ಕಲ್ತ್ಕೊಳ್ಳಿ ಅಂತ ಹೇಳಿ ಒಬ್ಬರು ತೆಲುಗು ಟ್ಯೂಷನ್ನು ಹೇಳ್ಕೊಟ್ರು ನನಗೆ. ಒಂದು ಅನಿಜ ಸುಳ್ಳಲ್ಲ ತೆಲುಗು. ನಾನು ಯಾಕಂದರೆ ಇಷ್ಟು ಬೇಗ ಮದುವೆ ಆ ಟೈಮ್ನಲ್ಲಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತೆಲುಗು ತಮಿಳೆಲ್ಲ ಕಲ್ತ್ಕೊಂಡೆ ದಿಡಿ ಅಂತ. ಅದೇ ನಾನು ಹೇಳಿದ್ನಲ್ಲ, ಒಂದು ಡೆಸ್ಟಿನಿ ಇರುತ್ತಲ್ವ ಒಬ್ಬ.
ಎಷ್ಟು ಏಜ್ ಅವಾಗ ನಿಮಗೆ?
ನನಗೆ ಆವಾಗ ಇಪ್ಪತ್ತೊಂದು ಏನೋ, ಇಪ್ಪತ್ತೊಂದು ಇಪ್ಪತ್ತೈದು ಅಂದರೆ ಅಯ್ಯೋ ಇಪ್ಪತ್ತೈದೊಳಗೆ ಇಪ್
ಇನ್ನೊಂದು ಐದ ಐದಾರು ವರ್ಷ ದುಡ್ದಿದ್ರೆ ಎಷ್ಟೋ ಫಿಲಮ್ ಹೀರೋ ಇರ್ತಿದ್ರು.
ಹ್ಞೂ ಹಾಂ ಮಾಡ್ಬೋದಿತ್ತು. ಅಯ್ಯೋ ಮಾ ಇವಾಗ ಮೂವತ್ತು ಮೂವತ್ತಿಗೂ ಮಾಡ್ತಾ ಇದ್ದಾರಲ್ಲ ಹೀರೋಯಿನ್ ಆಗಿ.
ಹಾಂ, ಅಲ್ಲ, ಅದಕ್ಕೋಸ್ಕರನೇ ಪೋಸ್ಟ್ ಪೋನ್ ಮಾಡ್ತಾರೆ. ಅವ್ರ ಮಾರ್ಕೆಟ್ ಎಲ್ಲಿವರೆಗೂ ಇರುತ್ತಲ್ಲ.
ಅಲ್ಲ, ಮದುವೆ ಆಗತ್ತೆ, ಮದುವೆ ಆದಮೇಲೆ?
ಮದುವೆ ಆದಮೇಲೆ ಅಷ್ಟೇ ಕ್ಲೋಸ್, ನಮ್ಮ ಫಿಲಿಮ್ ಇದೆಲ್ಲ ಕ್ಲೋಸ್. ಮತ್ತೆ ಮನೆ ನನಗೆ ಏನು ನನ್ಗೆ ನೋಡಿ ಇವಾಗ ನಾನು ಕೊರಗೋದ ಒಂಥರ ಏನದು, ಅಯ್ಯೋ ನಾನು ಮಾಡಿಲ್ವಲ್ಲ, ನಾನು ಇನ್ನೂ ಎಷ್ಟೋ ದೊಡ್ಡ ಆ್ಯಕ್ಟ್ರೆಸ್ ಏನಾಗಿಲ್ವಲ್ಲ, ಆ ಥರ ನನಗಿಲ್ಲ. ನನಗೆ ಒಂಥರ ರಿಗ್ರೆಟ್ಟು. ಆಮೇಲೆ ಇವಾಗ ಕೆಲವರೆಲ್ಲ ಕೇಳೋವಾಗ, ಇವಾಗ ನೀವೆಲ್ಲ ಕೇಳ್ತೀರಲ್ಲ, ನೀವು ಮಾಡ್ಬೋದಿತ್ತಲ್ಲ, ನೀವು ಮಾಡ್ಬೋದಿತ್ತ, ಆವಾಗ ಹೌದು ಮಾಡ್ಬೋದಿತ್ತಲ್ಲ ಅಂತ ಮನಸ್ಸಿಗೆ ಬರ್ತೆ ಹೊರತು ನಾನು ಕೊರಗೋದ ಏನೋ ಆ ಥರ ನನಗೆ ಇರಲಿಲ್ಲ.
ಅಲ್ಲ, ಮದುವೆ ಆಗಿ ಆಮೇಲೆ ನೀವು ಇದಕ್ಕೆ ಹೋದ್ರ?
ಆ ಮದುವೆ ಆದಮೇಲೆ ಹಾಂ ನಾನು ಸೌದಿ ಹೋಗಿದ್ದೆ, ಇಲ್ಲೂ ಇರ್ತಾ ಇದ್ದೆ. ಮಕ್ಕಳು ಇಲ್ಲೇ ಹೋದ್ ಬ್ಯಾಂಗ್ಳೂರ್ನಲ್ಲೇ ಓದಿದ್ದಾರೆ ಇಬ್ಬರು ಮಕ್ಕಳು.
ಅಲ್ಲ, ಏನು ಬಿಸ್ನೆಸ್ ಮಾಡ್ತಾ ಇದ್ದೀವಿ ನೀವು?
ಅವರು ಆರಾಮ್ಕೋ ಫ್ಯಾಕ್ಟ್ರಿನಲ್ಲಿ ಒಂದು ಕೆಲಸ ಮಾಡ್ತಾಯಿದ್ರು.
ಹ್ಞೂ,
ಆರಾಮ್ಕೋ ಕ ಅಮೇರಿಕನ್ ಕಂಪನಿ, ಆರಾಮ್ಕೋ ಕಂಪನಿನಲ್ಲಿ ಅವರು ಕೆಲಸ ಮಾಡ್ತಾಯಿದ್ರು.
ಓಕೆ. ಹ್ಞೂ.
ಸೊ ಅಲ್ಲಿ ಬರ್ತಾಯಿದ್ರು, ಹೋಗ್ತಾಯಿದ್ರು. ಒಂದೊಂದು ಸಲ ನಾನು ಹೋಗಿದ್ದೀನಿ.
ಅಲ್ಲ, ನಿಮ್ಮ ಫ್ಯಾನ್ ಅಂತ ಹೇಳಿದ್ರಲ್ಲ, ಯಾವ ಥರ ಇದಾಗಿ, ಯಾವ ಫಿಲಿಮ್ ನೋಡ್ಬಿಟ್ಟು ನಿಮ್ಮ ಫ್ಯಾನ್ ಆಗಿದ್ದು?
ಫೋ ಫಿಲಿಮೇ ನೋಡಿಲ್ಲ ಅವರು. ಆಮೇಲೆ ಅಳಿಯ ದೇವರಿಗೆ ನನ್ನ ಜೊತೆ ಬಂದರು. ಆವಾಗ ಅಳಿಯ ದೇವರು ರಿಲೀಸ್ ಆಗಿತ್ತು. ರಿಲೀಸ್ ಆಗುವಾಗ ಯಾವುದೋ ತ್ರಿವೇಣಿ ಥಿಯೇಟ್ರಿಗೆ ನೋಡಿಕೊಂಡು ಅವರು ಬಂದು ಮಾಡಿದ್ ಬಂದಿದ್ದರು. ಅದೇ ಫಸ್ಟ್ ಪಿಕ್ಚರ್ ನೋಡಿದ್ದು. ಅವರು ನನ್ನ ಫೋಟೋ ನೋಡಿದ್ದಾರೆ. ಇದೇ ಯಾವುದೋ ಒಂದು ವಿಜಯ್ ಚಿತ್ರನಲ್ಲಿ ನನ್ನ ಫೋಟೋ ಅಡ್ರೆಸ್ ಬಂದಿತ್ತು, ಅದು ನೋಡಿ ನನಗೆ ಲೆಟ್ರ್ ಮಾ ಫೋಟೋ ನೋಡಿದ್ದಾರೆ ನಂದು ಅಷ್ಟೇ.
ಹ್ಞೂ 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 ಹ್ಞೂ
ಆಮೇಲೆ ಮನೆಗೆ ಬಂದಿದ್ದೆ, ಪರ್ಸ್ನಲ್ಲು ನೋಡಿಲ್ಲ.
ಹ್ಞೂ
ಕೆಲವ್ರಿಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು, ಎಂತ ಇದು ಸಡನ್. ಅದೇ ನಾನು ಹೇಳಿದ್ದು. ಹಾಂ, ಬರೀ ಫೋಟೋ ನೋಡಿದ್ದಾರೆ, ಬಂದಿದ್ದಾರೆ, ಎಲ್ಲೂ ಸುತ್ತೋಕೆ ಹೋಗಿಲ್ಲ, ಪಾರ್ಕ್ ಇಲ್ಲ, ಅದು ಇದು ಏನೂ ಇಲ್ಲ.
ಹ್ಞೂ
Next day register.
ಹ್ಞೂ
ಹಾಗೆ ಆಗಿತ್ತು.
ಅದೊಂದು ಟೈಮ್ ಅಷ್ಟೇ.
ಇಲ್ಲಿಂದ ಅಲ್ಲಿ ಹೋಗ್ ಹೋಗ್ತೀರಿ ಸೌದಿಗೆ, ಸೌದಿ ಲೈಫ್.
ಹಾಂ, ನನಗೆ ಸೌದಿ ನಿಜ ಹೇಳಬೇಕು ಅಂದರೆ ಅಲ್ಲಿ ತುಂಬ ಹೆಂಗಸರಿಗೆ ನಾವು ಸುಮ್ಮ ಸುಮ್ಮನೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡೋದು. ತುಂಬ ಲೇಡಿ ಶೇಕ್, ದೊಡ್ಡ ದೊಡ್ಡ ಶೇಕು ಅವರು ಇವರು ಎಲ್ಲ ಹೆಂಗಸರಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾಯಿದ್ರು. ದೊಡ್ಡ ದೊಡ್ಡ ಕಾರು ಬಂದು ನಾವು ರೋಡ್ ಕ್ರಾಸ್ ಮಾಡೋವಾಗ ಕಾರ್ ನಿಲ್ಲುತ್ತೆ ಅಲ್ಲಿ, ಸಿಗ್ನಲ್ ಎಲ್ಲ ಬರೀ ಲೇಡೀಸ್ ನೋಡಿದರೆ ನಿಲ್ಲುತ್ತೆ, ಹೀಗೆ ಹೇಳ್ತಾರೆ ಹೋಗಿ ಅಂತ, ನಾವು ಹೋಗೋದು. ಮತ್ತು ಲಿಫ್ಟ್ನಲ್ಲಿ ಹೋದರೆ ಲೇಡೀಸ್ ಇದ್ದರೆ ಜೆಂಟ್ಸ್ ಬರಲ್ಲ, ಗಂಡ ಯಜಮಾನ್ರು ಬನ್ನಿ ಅಂತ ಹೇಳಿದರೆ ಬರ್ತಾರೆ.
ಪ್ರಿಫರೆನ್ಸ್ ಕೊಟ್ಟು
ಮನೆಯಲ್ಲಿ ಯಜ ಯಜಮಾನ್ರಿಲ್ಲ ಅಂದರೆ ಗಂಡಸರು ಬರೋದಿಲ್ಲ. ಆಮೇಲೆ ಮಾರ್ಕೆಟು, ಸೂಪರ್ ಮಾರ್ಕೆಟೆಲ್ಲ ಇದ್ದರೆ ಲೇಡೀಸ್ ಅಲ್ಲಿ ಬಂದರೆ ಲೇಡೀಸ್ದು ಏನೇನು ಬೇಕು ತಗೊಂಡು ಅವ್ರನ್ನ ಕಳಿಸಿದ ಮೇಲೆ ಬಾಕಿ. ನಾವು ನನಗೆ ಇದು ನನಗೆ ಒಂದು ನೆನಪಿದೆ, ನಾವು ಸೌದಿ ಫಸ್ಟ್ ಹೋಗೋ ನಾನು ಸ ಹೋಗೋವಾಗ ಫಸ್ಟು ನನ್ನ ಎರಡನೇ ಮಗ ತುಂಬ ಚಿಕ್ಕದಿದ್ದ,
ನನ್ನ ಮಗು ಇಲ್ಲೇ ಡೆಲಿವರಿ ಆಗಿತ್ತ,
ಮಗು ಇಬ್ಬರು ಮಕ್ಕಳು ಇಲ್ಲೇನೆ. ನಾನು ಯಾವ ಪರ್ಮನೆಂಟಲ್ಲಿ ಇರಲಿಲ್ಲ, ಮಧ್ಯ ಮಧ್ಯದಲ್ಲಿ ಹೋಗ್ತಾ ಇದ್ದೆ. ಸೊ ಚಿಕ್ಕ ಮಗ ತುಂಬ ಚಿಕ್ಕದಿದ್ದ, ತುಂಬ ಅಳ್ತಾ ಇದ್ದಪ್ಪ, ಅವನಿಗೆ ಜ್ವರ ಇತ್ತು, ಕಿರ್ಚ್ತಾ ಇದ್ದ. ಏರ್ಪೋರ್ಟ್ ಇಳಿದ ತಕ್ಷಣ ಸೌದಿನಲ್ಲಿ ನಮಗೆ ಕಸ್ಟಮ್ ಇಲ್ಲ, ಡ್ಯೂಟಿ ಇಲ್ಲ, ಚೆಕ್ಕಿಂಗ್ ಇಲ್ಲ, ಏನೂ ಇಲ್ಲ. ನಮಗೆ ಕರೆದು ಬೇಗ ನಮ್ದು ಮುಗಿಸ್ಬಿಟ್ಟು ನಮ್ಮನ್ನು ಕಳಿಸಿದ್ರು. ಇಲ್ಲಿ ಅಂದರೆ ಆ ಥರ ಆಗಲ್ಲ, ನಾವು ಏನೇ ಇದ್ದರೂ ನಾವು
ಇಲ್ಲಿ ಯಾರು ಬಂದ್ರು ಬಿಡ.
ಏನು ಹುಷಾರಿಲ್ಲ ಅಂದಿದ್ದಕ್ಕೆ.
ಹಾಂ ಮಗು ಅಳ್ತಾ ಇದೆಯಲ್ಲ, ಚಿಕ್ಕ ಮಗು ಅಳ್ತಾ ಇದೆ, ಅವ್ರು ಏನು ಅಂತ ಹೇಳಿ ಅವ್ರನ್ನ ಬೇಗ ಅಮ್ಮ ಜ್ವರ ಜ್ವರ ಅಂತ ಏನೋ ಅರಬಿಕ್ನಲ್ಲಿ ಹೇಳಿದ್ರು. ಆಮೇಲೆ ಇವರು ನಮ್ಮ ಯಜಮಾನ್ಗೆ ಅರಬಿಕ್ ಸ್ವಲ್ಪ ಬರ್ತಾ ಇತ್ತು, ಸೊ ಜ್ವರ ಅಂತ ಹೇಳಿ ಬೇ ಅದಕ್ಕೆ ನಮ್ಮ ಯಜಮಾನ್ರು ಹೇಳಿದ್ರು, ನೀವು ಬಂದಿದ್ದು ಒಳ್ಳೆ ಮಗು, ನೀವೆಲ್ಲ ಬಂದಿದ್ದು ನನಗೆ ಒಳ್ಳೇದಾಯಿತು, ಬೇಗ ಬೇಗ ಈ ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ಹೋಗ್ಬಹುದು ಅಂತ ಹೇಳಿ. ಆ ಬಿಸ್ನೆಸ್ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಕುವೈಟ್ ವಾರ್ ಬಂತಲ್ಲ, ಕುವೈಟ್ ಮಾರ್ ಬಂದಮೇಲೆ ಎಲ್ರಿಗೂ ತುಂಬ ಲಾಸ್ ಆಯಿತು. ಕುವೈಟ್ ಮಾರ್ ಬಂದ ಮೇಲೆ ಎಲ್ರಿಗೂ ತುಂಬ ಲಾಸ್ ಆಯಿತು. ಅಲ್ಲ, ಯಾಕೆಂದರೆ ಒಂದು ಬ್ಯಾಂಕ್ನಲ್ಲಿ ಇಡೋ ಥರ ಅಲ್ಲ ದುಡ್ಡು, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತುಂಬ ದುಡ್ಡು ಹೋಯಿತು ನಮ್ಮ ಯಜಮಾನರು ಕೂಡ. ಹಾಗೆ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಇರುತ್ತಲ್ವ ಮನುಷ್ಯಂದು, ಯಾರಿಗೂ ಅಪ್ಸ್ ಹೌದು ಮನುಷ್ಯರದು ನಾವು ಯಾವಾಗಲೂ ಚೆನ್ನಾಗಿರೋಕೆ ಸಾ ಯಾರೇ ಇರಲಿ ಅಪ್ಸು ಇರುತ್ತೆ, ಡೌನ್ಸು ಇರುತ್ತೆ.
ಅದೇ ಈಗ ಶೇರ್ ಮಾರ್ಕೆಟ್ ಬಿದ್ದೋಯ್ತು ಒಂದ್ಸರಿ, ಎಲ್ಲ ಬಿಸ್ನೆಸ್ ಡೌನ್ ಆಯ್ತು, ಆ ಥರ ಇರ್ತದೆ.
ನಾನು ಮತ್ತೆ ಯಾವುದೋ ಒಂದು ಶೂಟಿಂಗ್ ಹೋಗಿದ್ದೆ, ರೀ ಎಂಟ್ರಿ ಆದಮೇಲೆ ನಮ್ಮದೊಂದು ನಡೀತಾ ಇತ್ತು, ಯಾವುದಪ್ಪ ದುರ್ಗಾ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ನಾನು. ಅದರಲ್ಲಿ ಏನು ಸೀನ್ ಅಂದರೆ, ನನ್ನ ಮಗಳಿಗೆ ನಾನು ರೀ ಎಂಟ್ರಿ ಆದಮೇಲೆ ಹೇಳ್ತಾ ಇರೋದು, ಆವಾಗ ನನ್ನ ಮಗಳಿಗೆ ಸ್ವಲ್ಪ ಕೊಲೆ ಆಗುತ್ತೆ, ನಾನು ರಿವೆಂಜ್ ಮಾಡೋಕೆ ಬರ್ತೀನಿ, ನಾನು ಒಂಥರ ಭೂತದ ಥರ ಇರ್ತೀನಿ, ಒಂಥರ ಮೇಕಪ್ ಎಲ್ಲ ಡಾರ್ಕ್ ಮೇಕಪ್ಪು. ಆ ಸೆಟ್ನಲ್ಲೇ ವಿಷ್ಣುವರ್ಧನ್ದು ಕಂಠೀರವನಲ್ಲಿ ಯಾವುದಪ್ಪ ಸೀರೆ ಪರ್ವ ನಡೀತಾ ಇತ್ತು.
ಹ್ಞೂ
ಪರ್ವ ಅಂತ ಒಂದು ಪಿಕ್ಚರು. ಅಯ್ಯಪ್ಪ ಎಷ್ಟು ಜನ ಇದ್ದರು ಅವಾಗಪ್ಪ.
ದೇಸಾಯಿ, ಸುನಿಲ್ ಕುಮಾರ್ ದೇಸಾಯಿ,
ದೇಸಾಯಿದು ಇವಳಿದ್ರು, ಪ್ರೇಮ ಇದ್ರು, ಬಾ ಭಾವನಾ ಇದ್ರು.
ರೋಜಾ.
ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಢೋಲ್ ಬಾಜೆ ಢೋಲ್ ಬಾಜೆ ನಡೀತಾ ಇತ್ತು ಡ್ಯಾನ್ಸು. ತುಂಬ ಜನ ಇದ್ದರು. ಮಾಧವನ್ ಇದ್ರು, ಮೇಕಪ್ ಮ್ಯಾನು, ನಮ್ಮ ವಿಷ್ಣುವರ್ಧನ್ ಮೇಕಪ್ ಮ್ಯಾನು. ಅವನು ಹೇಳ್ದ, ಜಯಲಕ್ಷ್ಮಿ ನೀವು ಹೆಂಗ್ ಎವಡ ಪೋಯಿ, ಎಲ್ಲಿ ಹೋಗಿದ್ರಾ ನೀವು ಮಲಯಾಳಂನಲ್ಲಿ? ನಾನು ಇಲ್ಲಿ ನಾನಿಲ್ಲಿದ್ದೇ ಹೋಗ್ತಾ ಇದ್ದೆ. ರೀ ವಿಷ್ಣುವಿಗೆ ತುಂಬ ಇಶ್ ಖುಷಿ ಆಯಿತು, ನೀವು ಮತ್ತೆ ರೀ ಎಂಟ್ರಿ ಆಗಿದ್ದು ಪೇಪರ್ನಲ್ಲೆಲ್ಲ ನೋಡಿದ್ರು, ನೋಡಿ ಅಲ್ಲೇ ಇದ್ದಾರೆ, ನೀವು ಹೋಗಿ ನೋಡಿ ವಿಷ್ಣುವರ್ಧನ್ ಇದ್ದಾರೆ ಅಂತ. ನನಗೆ ಸಂಕೋಚ ಆಯಿತು, ಅಪ್ಪ ಎಷ್ಟು ವರ್ಷ ಆದಮೇಲೆ, ಅದು ಬೇರೆ ನಂದು ಮೇಕಪ್ ಎಲ್ಲ ಒಂದು ಭೂತದ ಥರ ಇತ್ತು, ಅವ್ರನ್ನ ನೋಡೋದು ಆ ಗುರ್ತು ಸಿಕ್ಕಲ್ಲ.
ಗುರ್ತು ಸಿಗಲ್ಲ,
ನಾನು ಆವಾಗ ಚೆನ್ನಾಗಿದ್ದೆ, ಇವಾಗ ಒಂಥರ ಇದ್ದೀನಿ ಅಂತ ಹೇಳಿ ನಾನು ಆದರೂ ಹೋದೆ. ಮಾಧವನ್ ಹೇಳಿದ್ರಲ್ಲ, ಹೋದೆ ನಾನು ಅಲ್ಲಿ. ಅನ್ನ ನಂಬ್ತಿರೋ ಬಿಡ್ತಿರೋ, ಎಷ್ಟು ಜನ ಇದ್ರು ಗೊತ್ತಾ ಅಲ್ಲಿ. ಯಾರೋ ನನ್ನ ಹಿಂದೆ ಬಂದು ಹಲೋ ಜಯಲಕ್ಷ್ಮಿ ಅಂತ ಕೇಳಿದ್ರು. ನೋಡಿದ್ರೆ ವಿಷ್ಣುವರ್ಧನ್.
ಗುರ್ತಿಡ್ದಿಲ್ಲ.
ಹಾಂ, ನೋಡಿದ್ರೆ ವಿಷ್ಣುವರ್ಧನು. ಅವರು ಹೇಳಿದ್ರು, how are you, I came to know you have you are again doing pictures, I am very happy, how is life ಅಂತ ಕೇಳಿದ್ರು ಅವರು. ಜೀವನ, ನಾನು ಹೇಳಿದ್ನಲ್ಲ, ಅವರು ಇಂಗ್ಲೀಷ್ನಲ್ಲೇ ಮಾತಾಡ್ತಾ ಇದ್ದಿದ್ದು ನನಗೆ. ಸೊ how is life ಅಂತ ಕೇಳಿದ್ರು. ಆವಾಗ ನಾನು ಹೇಳಿದೆ, ಆವಾಗ ಕುವೇಟ್ ಇದೆಲ್ಲ ಆಯ್ತಲ್ಲ, ಸ್ವಲ್ಪ ಡೌನ್ ಆಗಿತ್ತು. ಅದಕ್ಕೆ ನಾನು ಹೇಳಿದೆ, ಇಲ್ಲ ಸಮ್ಟೈಮ್ಸ್ ಗುಡ್ ಸಮ್ಟೈಮ್ಸ್ ಬ್ಯಾಡ್ ಅಂದೆ. Not only for you, for everybody it's like that ಅಂದರು ಅವರು. ಅದೇ ನೀವು ನಾನು ಹೇಳಿದ್ನಲ್ಲ ಎಲ್ರಿಗೂ ಇದ್ದಿದ್ದೆ, ಆ ಅವರು ಹೇಳಿದ್ದಾರೆ, ಇನ್ ನಿಮಗೆ ಮಾತ್ರ ಅಲ್ಲ ಎಲ್ರಿಗೂ ಒಳ್ಳೆಯದು ಇರುತ್ತೆ, ಕೆಟ್ಟ ಪೀರಿಯಡು ಬರುತ್ತೆ ಅಂತ ಹೇಳಿದ್ರು ಅವರು.
ಅಲ್ಲ, ಲಾಸ್ ಆದಮೇಲೆ ವಾಪಸ್ ಬಂದ್ಬಿಟ್ರಾ ಹೇಗೆ?
ಹಾಂ, ಲಾಸ್ ಆದಮೇಲೆ ಇಲ್ಲಿ ಬಂದರು, ಮತ್ತೆ ಟ್ರೈ ಮಾಡಿದ್ರು, ಸರಿ ಆಗಲಿಲ್ಲ ಅವ್ರಿಗೆ. ಮತ್ತೆ ಅವ್ರು ಹೇಳಿದ್ರು ಮಂಗ್ಳೂರು ಹೋಗೋಣ ಅಂತ ಹೇಳಿದರು. ಮಕ್ಕಳು ಇಲ್ಲೇ ಓದ್ತಾ ಇದ್ರಲ್ವಾ, ಸೊ ನಾವು ಇಲ್ಲೇ ಇದ್ವಿ ಇದ್ದಿದ್ವಿ. ಆಮೇಲೆ ಮತ್ತೆ ನಾನು ರೀ ಎಂಟ್ರಿ ಆಗಿದೆ. ಅದು ಹಾಗೆ ಎಲ್ಲ ಒಂಥರ ಕೂಡು ಬಂತು ರೀ ಎಂಟ್ರಿ ಆಗೋದೆಲ್ಲ.